ಸರ್, ಆಕ್ಚುಲಿ ನಮ್ದು ಮಮ್ಮಿಯವರಿಗೆ ಎರಡು ಬ- ಬಗಲಲ್ಲಿ ಅದು ಗಡ್ಡಿ ತರ ಆಗಿದೆ ಸರ್. ಅದು ಅದು ಫಸ್ಟ್ ಒಂದ್ ಟೂ ಡೇಸ್ ನಾನು ಡಾರ್ಕ್ ಬ್ಲೂ ಹಾಕಿದ.
ಹಾ.
ಆ ನಂತರ ನಾಣಿ ಸರ್ ಇಲ್ಲಿ ಎರಡು ಕೈಲಿ small finger first joint and third joint ಗೆ ಬ್ಲಾಕ್ ರಿಂಗ್ ಹಾಕ್ಲಕ್ ಹೇಳಿದ್ರು.
ಬ್ಲ್ಯಾಕ್.
ಅದು ಟೂ ಡೇ, ಹಾ, ಬ್ಲಾಕ್ ಇದು, ಸಾರಿ ಸರ್, ಇದು ಡಾರ್ಕ್ ಬ್ಲೂ.
ಹಾ.
ಅದು ಎರಡ್ ದಿವಸ ಆದ ನಂತರ ಉರಿ ಆ, ಉರಿ ಸ್ಟಾರ್ಟ್ ಆಗ್ತಾ ಇದೆ ಸರ್. ಅಂದ್ರೆ ಏನದು ಬಹಳ ಪೇನ್ ಈ ಕಡೆ ಇಲ್ಲಿ ತನ ಬರ್ತಾ ಇದೆ, ಇಲ್ಲಿ ತನ ಬರ್ತಾ ಇದೆ, ಇದು ಕೈಯೆಲ್ಲ ಬರ್ತಾ ಇದೆ.
ಅದಕ್ಕೆ ಇವಾಗ ಡಾರ್ಕ್ ಬ್ಲೂ ಹಾಕ್ದಾಗ ಏನಾಗುತ್ತೆ ಅಂದ್ರೆ ಇಟ್ಸ್ ವಾಯು ಅಲ್ವಾ, ಡ್ರೈ ಆಗುತ್ತೆ. ಆ ಸ್ಕಿನ್ ಡ್ರೈ ಆದಾಗ ಉರಿ ಬರುತ್ತೆ.
ಓಕೆ ಹಾ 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 ಓಕೆ, ಪೇನ್ ಹೆಚ್ಚಿಗೆ ಆಗ್ತಾ ಇದೆ ಸರ್, ಪೇನ್ ಹೆಚ್ಚಿಗೆ ಆಗ್ತಾ ಇದೆ ಸರ್ ಅದು ಒಂದು ಟೂ ಡೇಸ್ ಆಗೋದು.
ಹಾಗಾಗಿ ಆ, ಅದಕ್ಕೆ ಇವಾಗ ಒಂದಿನ ಡಾರ್ಕ್ ಬ್ಲೂ ಹಾಕಿದ್ಮೇಲೆ ನೆಕ್ಸ್ಟ್ ಡೇ ಡಾರ್ಕ್ ಬ್ಲೂ ಬೇಡ, ಆರೆಂಜ್ ಹಾಕಿ.
ಓಕೆ ಓಕೆ ಹಾ ಸರ್, ಅಂದ್ರೆ day day by day change ಮಾಡಂತ್ರಿ sir?
ಓಕೆ, Change ಮಾಡಿ, ಯಾಕಂದ್ರೆ ಅದು ಕರಗಲು ಬೇಕು, ಒಣಗಲು ಬೇಕು, ಎರಡೂ ಬೇಕು.
ಹಾ.
ಡಾರ್ಕ್ ಒಣಗಿಸುತ್ತೆ, ಆರೆಂಜ್ ಕರಗಿಸುತ್ತೆ.
ಓಕೆ, ಹಾ ಹಾ.
ಬಟ್ ಯಾವುದೇ ಕಲರ್ನ ಒಂದೇ ಒಂದು ನಾಲ್ಕು ದಿವಸ ಆದ್ಮೇಲೆ ಅದರಿಂದ ಉರಿ ಬಂತು, ಡ್ರೈ ಆಯ್ತು, ಸ್ಟಾಪ್ ಮಾಡ್ಬೇಕು.
ಓಕೆ ಹಾ ಹಾ.
ತುಂಬಾ ಜನ ಕೇಳ್ತಾರೆ ಯಾವಾಗ ಸ್ಟಾಪ್ ಮಾಡ್ಬೇಕಂತ. ಯಾವಾಗ ಸ್ಟಾಪ್ ಮಾಡ್ಬೇಕಂದ್ರೆ ನಿಮ್ಗೆ ಬೇರೆ ತರ ಸಿಂಪ್ಟಮ್ಸ್ ಈ ತರ ಬರ್ನಿಂಗ್ ಬಂತ ಸ್ಟಾಪ್ ಮಾಡಿ.
ಹ್ಮ್.
It's very clear.
Okay sir, okay okay.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.